Akashvani Kalaburagi. ಕಲಬುರ್ಗಿಯ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಶ್ರೀನಿವಾಸರಾವ್ ರಘೋಜಿ ಸಭಾಂಗಣದಲ್ಲಿ ನಿನ್ನೆ ಜರುಗಿದ MSME ಮತ್ತು ಸ್ಟಾರ್ಟ್ಅಪ್ ಸಮಾವೇಶದ ಉದ್ಘಾಟನಾ ಸಮಾರಂಭದ ಬಾನುಲಿ ವರದಿ.
ಕಲ್ಯಾಣ ಕರ್ನಾಟಕ ಭಾಗದ ಕೇಂದ್ರ ಸ್ಥಾನ Kalaburagi ನಗರದಲ್ಲಿ ನಿನ್ನೆ ಯುವ ಉದ್ಯಮಿದಾರರಿಗಾಗಿ ಹಾಗೂ ವಿದ್ಯಾರ್ಥಿಗಳಿಗಾಗಿ ಕಲ್ಯಾಣ ಕರ್ನಾಟಕ MSME ಮತ್ತು ಸ್ಟಾರ್ಟ್ಅಪ್ ಕಾನ್ಕ್ಲೇವ್ ಎರಡ್ ಸಾವಿರ ಇಪ್ಪತ್ತ್ ಮೂರು ಒಂದು ದಿನದ ಕಾರ್ಯಕ್ರಮವನ್ನು ಅಖಿಲ ಭಾರತ ಲೆಕ್ಕ ಪರಿಶೋಧಕರ ಸಂಘ Kalaburagi ಶಾಖೆ ಹಾಗೂ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ Kalaburagi ಯ ಸಹಯೋಗದಲ್ಲಿ ಆಯೋಜಿಸಲಾಗಿತ್ತು. Kalaburagi ನಗರದ ಸೂಪರ್ ಮಾರ್ಕೆಟ್ನಲ್ಲಿರುವ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಶ್ರೀನಿವಾಸರಾವ್ ರಘೋಜಿ ಸಭಾಂಗಣದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಕರುಣೇಶ್ ಜೆಬಿ ಅವರ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಚೆನ್ನೈನ ದಕ್ಷಿಣ ಭಾರತ ಪ್ರಾದೇಶಿಕ ಮಂಡಳಿಯ ಅಖಿಲ ಭಾರತ ಲೆಕ್ಕ ಪರಿಶೋಧಕರ ಸಂಘದ ಅಧ್ಯಕ್ಷರಾದ ಪನ್ನರಾಜ್ ಎಸ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಅಖಿಲ ಭಾರತ ಲೆಕ್ಕ ಪರಿಶೋಧಕರ ಸಂಘ Kalaburagi ಅಧ್ಯಕ್ಷರಾದ ಸಿಎ ಮಲ್ಲಿಕಾರ್ಜುನ್ ವೀರಣ್ಣ ಮಹಾಂತ್ಗೋಳ್ ಅವರು ಸರ್ವರನ್ನು ಸ್ವಾಗತಿಸಿದರು. ಕಾನ್ಕ್ಲೇವ್ನ ನಿರ್ದೇಶಕರು ಹಾಗೂ MSME ಮತ್ತು ಸ್ಟಾರ್ಟ್ಅಪ್ನ ಕೋ ಅಪ್ಡೇಟ್ ಸದಸ್ಯರಾದ ಸಿಎ ಎಸ್ಎಸ್ ನಾಯಕ್ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
I am conducting a program called Business Tonic, giving tonic to business community. ಯಾಕೆ ನಾವು ಟಾನಿಕ್ ಕೊಡಬೇಕು? ಆಹಾರ ಎಷ್ಟು ತಿಂದರೂ ಆಹಾರದ ಕ್ಷಮತೆಯನ್ನು ಇನ್ನೂ ಹೆಚ್ಚಿಸಬೇಕಾದ್ರೆ ನಮ್ಗೆ ಏನು ಬೇಕಾಗ್ತದೆ? ಟಾನಿಕ್ ಬೇಕಾಗ್ತದೆ. ಟಾನಿಕ್ನಿಂದ ನಮಗೆ ಶಕ್ತಿ ಇನ್ನೂ ಜಾಸ್ತಿ ಆಗ್ತದೆ ಅಲ್ವಾ? ಇದು Kalyana Karnataka M S M E and Startup Conclave. This is also giving tonic today by all our resourceful, rich resourceful persons. So it's a beautiful program, one of its kind program in Gulbarga. This is a platform where stakeholders and policy makers, they come in the same venue. Policy makers and stakeholders come together in this platform. ಎಲ್ಲ ಬ್ಯಾಂಕಿನವರು M S M E town hall ಅಂತ ಒಂದು ಕಾರ್ಯಕ್ರಮ ಉಂಟು. ಎಲ್ಲ ಬ್ಯಾಂಕಿನವರು ಒಂದೇ ಸ್ಟೇಜಲ್ಲಿ ಇರ್ತಾರೆ. ಅದೇ ರೀತಿ all government departments, they will mention about what are all the schemes and incentives available. ನಮ್ಮ M S M E ecosystem Banking ecosystem, startup ecosystem is conducive for the growth. We might have witnessed, ಜಗವೆಲ್ಲ ಮಲಗಿರಲು ಅವನೊಬ್ಬ ಎದ್ದ, ಅವನೇ ಗೌತಮ ಬುದ್ಧ ಅಂತ ಹೇಳ್ತೇವೆ. ಪ್ರಪಂಚದಾದ್ಯಂತ across the globe after COVID times, when all countries, so-called developed countries like U S, Europe, they are sleeping or crawling for the growth. Whereas India, we have shown the growth of seven plus point percent of growth every year. Let us give a big round of applause to our Prime Minister of India for making all these facilities conducive for the growth of our country. Our dream and our aim to become five trillion economy by twenty-four twenty-five. At the same time, our dream and aim is to become ten trillion dollar economy by twenty thirty. For this, ದೊಡ್ಡ ದೊಡ್ಡ ಕೈಗಾರಿಕೆಗಳು ಇದ್ದರೆ ಸಾಕಾಗುವುದಿಲ್ಲ, ಸಣ್ಣ ಸಣ್ಣ ಕೈಗಾರಿಕೆಗಳು ಒಟ್ಟಿಗೆ ಸೇರಿದರೆ ಮಾತ್ರ ದೊಡ್ಡ ಕೈಗಾರಿಕೆಗಳ ಬಲವನ್ನು ನಾವು ಹೆಚ್ಚಿಸಲಿಕ್ಕೆ ಸಾಧ್ಯ ಉಂಟು. ಅದಕ್ಕೆ ನಾವು ಹೇಳ್ತೇವೆ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವೋ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ. ಸಣ್ಣ ಕೈಗಾರಿಕೆಗಳು, ಕಿರು ಉದ್ಯಮಗಳು, ಸ್ಟಾರ್ಟಪ್ಗಳು ಅವರೆಲ್ಲ ಉನ್ನತ ಒಂದು ಸಾಧನೆ ಮಾಡಿದರೆ ಆ ಎಲ್ಲ ಸಾಧನೆಯಿಂದ ದೊಡ್ಡ ಕೈಗಾರಿಕೆಗಳು ಕೂಡ ಬೆಳೀತವೆ, ನಮ್ಮ ದೇಶ ಬೆಳೀಲಿಕ್ಕೆ ಸಾಧ್ಯವಿದೆ. ಹಳ್ಳಿ ಹಳ್ಳಿಯು ಕಲ್ಯಾಣದ ಕರ್ನಾಟಕದ ಕರ್ನಾಟಕದ ಕಲ್ಯಾಣಕ್ಕಾಗಿ ನಮ್ಮ ಕಲ್ಯಾಣ ಕರ್ನಾಟಕ Chamber of Commerce and Industry ಅವರು ಸತತವಾಗಿ ಶ್ರಮಿಸ್ತಾ ಇದ್ದಾರೆ. ನಮ್ಮ I C I also, ನಮ್ಮ ಪನ್ನರಾಜ್ sir is a man of M S M E. Under his leadership ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ I C A I ಇಂದ M S M E conclave ನಡೆದಿದೆ ಅಂದರೆ ಅದು ಕಲ್ಯಾಣ ಕರ್ನಾಟಕದ ಪ್ರದೇಶ ಹೊಸಪೇಟೆಯಲ್ಲಿ ಪ್ರಪ್ರಥಮವಾಗಿ ಅವರ ಲೀಡರ್ಶಿಪ್ ಅಲ್ಲಿ ನಡೆದಿದೆ. ಆ ದಿನವೇ ಇವರು ನಮಗೆ ಬುಕ್ಕಿಂಗ್ ಮಾಡಿದ್ದಾರೆ, ಅವರು ಸಿ ಎ ಮಲ್ಲಿಕಾರ್ಜುನ್ ಅವರು. ನಮ್ಮ ಪ್ರದೇಶದಲ್ಲಿ ಕೂಡ ಈಗ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಸಾಯಂಕಾಲ ಅನೇಕ ಕ್ಷೇತ್ರಗಳಲ್ಲಿ ಇಪ್ಪತ್ತು ಕ್ಷೇತ್ರ ಇರ್ಬೋದು, ಆ ಇಪ್ಪತ್ತು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರನ್ನು ಗುರುತಿಸಿ ನಾವು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಿದ್ದೇವೆ. ಆ ಪ್ರಶಸ್ತಿಯನ್ನು ಇಪ್ಪತ್ತೊಂದು ಜನ ಫಲಾನುಭವಿಗಳನ್ನು ನಾವು ಈ ಏಳು ಜಿಲ್ಲೆಗಳಿಂದ ಸಿಲೆಕ್ಟ್ ಮಾಡಿದ್ದೇವೆ. ಈಗ ನಾವು ನಾರ್ತ್ ಈಸ್ಟ್ನಲ್ಲಿ ನೀವು ಕೇಳಿರ್ಬೋದು ಸೆವೆನ್ ಸಿಸ್ಟರ್ಸ್ ಅಂತ. ಅದೇ ರೀತಿ ಕಲ್ಯಾಣ ಕರ್ನಾಟಕದವರು ಸೆವೆನ್ ಬ್ರದರ್ಸ್. ಈ ಸೆವೆನ್ ಬ್ರದರ್ಸ್ನಿಂದ ಉತ್ತಮ ಸಾಧನೆ ಮಾಡಿದ, ನನಗೆ ಆಶ್ಚರ್ಯ ಆಯಿತು, ಅಪ್ಲಿಕೇಶನ್ ಐವತ್ತು ಅರವತ್ತು ಬಂದಿದೆ, ಕೇವಲ ಇಪ್ಪತ್ತೊಂದು ಸಿಲೆಕ್ಟ್ ಮಾಡಿದ್ರು. ಒಂದಕ್ಕಿಂತ ಒಂದು ಒಳ್ಳೆ ಮುತ್ತು ರತ್ನ ಹವಳಗಳು ಕೂಡ ಈ ಕಲ್ಯಾಣ ಕರ್ನಾಟಕದಲ್ಲೇ ಇದೆ ಅಂತ ಹೇಳಿದ್ರೆ ಬಹಳ ಒಂದು ಹೆಮ್ಮೆ ಆಗ್ತದೆ ನಮಗೆ.
ಅಂತ ಮುತ್ತುರತ್ನ ಹವಳಗಳನ್ನು ಗುರುತಿಸಿ ಅವರನ್ನು ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಒಂದು ಹೇಳ್ತೇನೆ, ಹೆಚ್ಚಿನವರು ಈಗ ಇಷ್ಟು ಸ್ಟೂಡೆಂಟ್ಸ್ ಇದ್ದಾರೆ, ಕೈ ಚಪ್ಪಳೆ ತಟ್ಟಿದ್ರು, ಎಷ್ಟು ಜನ ನೀವು ಉದ್ಯಮಿಪತಿಗಳಾಗ್ಲಿಕ್ಕೆ ಇಂಟ್ರೆಸ್ಟ್ ಉಂಟು? Everybody is interested go to job ಅಲ್ವಾ? Everybody wants to go to heaven, no, but nobody wants to die. ಅದೇ ಪ್ರಾಬ್ಲಮ್. ನೀವು should not become job seekers, you should become job providers. ಎಷ್ಟೆಲ್ಲ ಸವಲತ್ತುಂಟು, ಒಂದು ಚಿಕ್ಕಾಸು ಕೈಯಲ್ಲಿ ಇಲ್ಲದೆ ನೀವು ಹೇಗೆ ವ್ಯವಹಾರ ಮಾಡ್ಬೋದು ಅದನ್ನು ಕೂಡ ನಮ್ಮ ಪರಿಣಿತರು ಹೇಳ್ತಾರೆ. ಮತ್ತೆ ಯಾವುದೇ ಒಂದು ಉದ್ಯಮ, ಯಾವುದೇ ಒಂದು ಉದ್ಯೋಗ ನಾವು ನಮಗೆ ಬೇಕಾದ್ದೇ ಬರ್ಬೇಕಂತೇಳಿ ಪ್ರಥಮವಾಗಿ ನಾವು ಮಾಡಬಾರ್ದು. ನಮಗೆ ಫಸ್ಟಿಗೆ ಏನು ನಮಗೆ ಎಕ್ಸ್ಪೀರಿಯನ್ಸಿಗೆ even earn while you learn also you can do. ಅದಕ್ಕೆ ನಾವು ಹೇಳ್ತೇವೆ, ಕಗ್ಗದಲ್ಲಿ ಹೇಳ್ತಾರೆ ಮಂಕುತಿಮ್ಮ, ಏನಾನ ನಮ್ಮಾಡು ಕೈಗೆ ದೊರೆತುಜ್ಜುಗವ ನಾನೇನು ಹುಲುಕಡ್ಡಿ ಎನಬೇಡ, ಹೀನಮಾವುದು ಇಲ್ಲ ಜಗದ ಊಳಿಗದಲ್ಲಿ ತಾಣ ನಿನಗಿಹುದಿಲ್ಲಿ ಮಂಕುತಿಮ್ಮ ಅಂತೇಳಿ. ಅಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಕೂಡ ಈ ತಾಣದಲ್ಲಿ ಕೂಡ ಅನೇಕ ವಿಪುಲ ಅವಕಾಶಗಳಿವೆ. ಈ ಅವಕಾಶಗಳನ್ನು ಸದ್ಬಳಕೆಯನ್ನು ಮಾಡಿಕೊಂಡು ನೀವು ಉದ್ಯಮಿ ಆಗ್ಬೇಕು ಅಂತ ಹೇಳ್ತೇನೆ. ಯಾಕೆ ನಾವು ಉದ್ಯೋಗ ಅಥವಾ ಉದ್ಯಮ ಮಾಡಬೇಕು ಅಂತ ಹೇಳಿ, ಉದ್ಯೋಗೇ ನಾಸ್ತಿ ದಾರಿದ್ರ್ಯಂ, ಜಪತೋ ನಾಸ್ತಿ ಪಾತಕಂ, ಮೌನೇ ಚ ಕಲಹೋ ನಾಸ್ತಿ, ನಾಸ್ತಿ ಜಾಗರಿತೆ ಭಯಂ ಅಂತ ಹೇಳ್ತೇನೆ. ಅಂದ್ರೆ ಉದ್ಯೋಗೇ ನಾಸ್ತಿ ದಾರಿದ್ರ್ಯಂ. ಯಾರು ಉದ್ಯೋಗ ಮಾಡ್ತಾರೆ, ಯಾರು ಉದ್ಯಮ ಮಾಡ್ತಾರೆ, ಯಾರು ಹಾರ್ಡ್ ವರ್ಕ್ ಮಾಡ್ತಾರೆ, ಅವರಿಗೆ ದರಿದ್ರ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿ ಇಲ್ಲಿ ಕೆಲವರು ವಿದ್ಯಾರ್ಥಿನಿಯರಿದ್ದಾರೆ. Women entrepreneurship, there are lot of opportunities in India. ನಮ್ಮ ಜಿ ಡಿ ಪಿ ಗ್ರೋತ್ ಆಗಬೇಕಾದ್ರೆ women should also should come to the main stream. ತಮಿಳುನಾಡಿನಲ್ಲಿ ಉತ್ತಮ ಒಂದು ಜಿ ಡಿ ಪಿ ಆಗಲಿಕ್ಕೆ ಕಾರಣ women are also participating in growth of the state. ಸ್ಕಂದ ಪುರಾಣದಲ್ಲಿ ಹೇಳಿದ್ದಾರೆ, ಇಲ್ಲಿ ಅಲ್ಲ, ಆವಾಗಿಂದವೇ. ಸ್ಕಂದ ಪುರಾಣ ದಶಪುತ್ರ ಸಮಾಕನ್ಯಾ ದಶಪುತ್ರಾನ್ ಪ್ರವರ್ಧಯನ್ ಯತ್ಫಲಂ ಲಭತೆ ಮಸ್ತಸ್ಥಲ್ಲಭ್ಯಂ ಕನ್ಯೈ ಏಕಯ ಅಂತೇಳಿ. ಅಂದ್ರೆ ಒಂದು ಹೆಣ್ಣು ಮಗುವನ್ನು ಸಾಕುವುದು ಹತ್ತು ಗಂಡು ಮಕ್ಕಳನ್ನು ಸಾಕಿದಷ್ಟು ಪುಣ್ಯ ಅಂತೆ. ಅದೇ ರೀತಿ ಒಂದು ಮಹಿಳೆ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಿದರೆ ಹತ್ತು ಜನ ಹುಡುಗರು ಪ್ರಾರಂಭ ಮಾಡಿದಷ್ಟೇ ಅವರು ಎಫಿಷಿಯಂಟ್ ಇರ್ತಾರೆ. ಆದ್ದರಿಂದ let us give big round of applause for women entrepreneurship also. Today we are recognizing the achievement of women entrepreneurs also. Two women entrepreneurs are will also be honored. Take all the inputs from the resource persons and definitely you should start your new enterprise. At the same time, existing entrepreneurs, you should go for scaling up. Thank you very much.
Kalyana Karnataka M S M E ಮತ್ತು ಸ್ಟಾರ್ಟ್ಅಪ್ ಕಾನ್ಕ್ಲೇವ್ ಎರಡ್ ಸಾವಿರ ಇಪ್ಪತ್ತ್ ಮೂರನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಚೆನ್ನೈನ ದಕ್ಷಿಣ ಭಾರತದ ಪ್ರಾದೇಶಿಕ ಮಂಡಳಿಯ ಅಖಿಲ ಭಾರತ ಲೆಕ್ಕ ಪರಿಶೋಧಕರ ಸಂಘದ ಅಧ್ಯಕ್ಷರಾದ ಪನ್ನರಾಜ್ ಎಸ್ ಅವರು ತಮ್ಮ ಉದ್ಘಾಟನಾ ಭಾಷಣದಲ್ಲಿ,
Happy to be here and excited to be here to inaugurate and be part of Kalyana Karnataka M S M E and Startup Conclave twenty twenty-three.
ಈ ಕಾರ್ಯಕ್ರಮವನ್ನು ಸಂತೋಷದಿಂದ ಉದ್ಘಾಟಿಸಿದ್ದೇನೆ, ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಇಂಥದ್ದೊಂದು ಕಾರ್ಯಕ್ರಮ ಆಯೋಜಿಸಿರುವ ಎಲ್ಲಾ ಪದಾಧಿಕಾರಿಗಳಿಗೆ ತುಂಬು ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು.
Special appreciation to the Kalaburagi branch of the C A Institute. Special appreciation to the Kalaburagi branch of the C A Institute under the leadership of the chairman, Mister Mallikarjun Mantagolji, Vice Chairman, Mister Praveen Nandi, and Secretary, uh, Mister Manik, and uh, Director of this, the brain behind this, uh, uh, event, uh, S S Naik, and the Chamber of Commerce of Kalyana Karnataka President, uh, Sri Shashikant Patil, and Secretary Manjunath Jevargi sir, and all the Managing Committee members of Kalaburagi branch of, uh, C A Institute and also Management Committee. My focus is mainly on the students.
ವಿಶೇಷವಾಗಿ ವಿದ್ಯಾರ್ಥಿಗಳನ್ನು ಸಂಬೋಧಿಸಿದ ಶ್ರೀಯುತ Pannaraj ಅವರು ಸಂವಿಧಾನದಲ್ಲಿರುವ chartered accountants act ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕುರಿತು ಸಂಕ್ಷಿಪ್ತ ಪರಿಚಯ ಮಾಡಿಕೊಟ್ಟರು.
I'll tell you about this data, and, uh, I'll take one minute to apprise you about the validity, constitutional validity of the Institute of Chartered Accountants of India. The Institute of Chartered Accountants of India was set up by an Act of Parliament, a special Act of Parliament called the Chartered Accountants Act nineteen forty-nine, and has been working from first of July nineteen forty-nine. So we have entered into the seventy-fifth year of the Institute's history, and after formation of the Institute, I wish to stress upon the date, that is first of July nineteen forty-nine. The Constitution was adopted on twenty-sixth of January nineteen fifty. That shows the importance of the Institute of Chartered Accountants of India, especially when the economic situation of the country was very, very fragile at the time when Britishers left us and gave us the freedom on fifteenth of August. We were the torch bearers for the nation to strengthen the finances of the nation. So under these circumstances, we have formed ourselves and we have been dedicatedly serving the community of the country, uh, and our caption is Partners in Nation Building. But most of the times, till recently, we were very, very busy in our own professional duties. But of late, we have come to the societal activities also, and this is one such, uh, program that shows you that we are concerned and we are really partners in nation building. So nation means, in my opinion, nation means it is not soil, it is the people. So we the people of India, that is the word, that is the sentence how our constitution starts. And also we are here as partners in nation building. That's why All the segments of the society and all the stakeholders in M S M E segment are brought to one platform through this historic program of Kalyana Karnataka. Coming to the second phase of the institute, when institute was formed on first of July nineteen forty-nine, uh, they thought it fit that there should be regional councils so that the all the activities across the country cannot be managed by one office at Delhi. So in nineteen fifty-two, they formed five regional councils: Southern, Eastern, Western, Northern and Central. Out of five regional council offices, Southern India is one council and it operates from Chennai, and Chennai is the headquarters of that, uh, the southern region. And along with this, branches were formed. Wherever there were more than hundred C As, branches were formed. Now we have hundred and seventy branches across the country, and out of hundred and seventy branches, forty-five branches are there in southern India, and out of forty-five branches in South India, there are eight branches in Karnataka, and out of eight branches, two branches are there in Kalyana Karnataka, and one in Bellary and another in Kalaburagi. And this is how I reach from Delhi to Kalaburagi. That is the connect, that is the organic connection between Kalaburagi and Delhi. So that is the strength of the institute, and we have presence. The institute has presence in forty-seven countries across the globe. So we are the strongest professional body now, and most countries, they seek the services of Indian chartered accountants. So India has been conducting global level, uh, meets, and recently in Ahmedabad, twenty-fourth, twenty-fifth and twenty-sixth of October, there was a global chartered accountants meet to know how we can network, to know how we can provide our services there, and how we can enhance the exports from India, both the goods and services. So this is the background of, uh, the institute. And coming to, uh, this, uh, Southern India Regional Council, as rightly pointed out by the M O Cs, out of the forty-five branches, there are fifty-five chairmen so far for South India. So for initially, there were only two, three years, one chairman was there. Out of fifty-five chairmen, uh, for the Southern India region, eleven have become chairmen from Karnataka, and out of eleven, all the ten were from Bangalore, and I am the first person to become chairman because of the support of all the people from Kalaburagi and all the Mofussil chartered accountants. So I always say I am the voice of the Mofussil people, small and medium practitioners and M S M Es, because the growth Our S S Naik was telling seven point not seven plus percentage of growth. Definitely it is very, very good news. But at the same time, is that growth transcending itself or converting itself into development is also very vital. I have to take two instances wherein the development is not giving distributive justice ever since nineteen ninety-one, when liberalization, globalization, privatization happened. One thing is distributive justice means especially for students, growth versus development. I am talking about this, which normally it is not concentrated upon in the flow of growth. This growth has made one percent of the population of our country to amass the wealth of thirty-nine point five percent of the total wealth of our nation. Means only one percent of our population of the country are owners of forty percent, near forty percent of the, uh, assets and properties of our country. So it, there is no, uh, justice for distributive justice. The distributive justice is not happening. The income ಸರ್ವರಿಗೂ ಸಮಬಾಳು, ಸರ್ವರಿಗೆ ಸಮಪಾಲು ಅಂತ ಏನು ಹೇಳ್ತಾ ಇದೀವಿ, ಸಮಪಾಲು ಆಗ್ತಾ ಇಲ್ಲ ಅನ್ನುವಂಥದ್ದು ಬಹಳ ಮುಖ್ಯವಾದ ಸಂದೇಶ. ಆ ಕಾರಣಕ್ಕೋಸ್ಕರ ಡೆವಲಪ್ಮೆಂಟ್ ಇನ್ನೂ ಆಗಬೇಕಿದೆ, ಗ್ರೋತ್ ಆಗ್ತಾ ಇದೆ, ಬೆಳವಣಿಗೆ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ M S M E is very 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 vital, number one. Number two, it is also very very vital that the places like Kalyana Karnataka need extra support, all sorts of support from the government based on, based on, how many of you know Doctor Nanjundappa report? Students especially, do you know what is the Doctor Nanjundappa report? ಗೊತ್ತಿಲ್ಲ. One of the best developmental studies that has happened in the country, maybe across the globe, is Doctor Nanjundappa report. They considered thirty-five indicators like what is the blood level in women, what is the road approach for each village, what is the uh, facility of school, what is the facility of, uh, hospitals, what is the facility of nurses, what is the facility of, uh, toilets in the, uh, schools and hospitals, like this. All the comprehensive study was done, and based on that study, in uh, two thousand two, a report was submitted to the government when there were hundred seventy-five talukas in Karnataka. Now it has gone up to near two twenty or so. Out of hundred seventy-five talukas, thirty-nine were most backward talukas. thirty-nine were most backward talukas. Out of thirty-nine most backward talukas, twenty-six most backward talukas there were there in Gulbarga division, that is Karnataka. Karnataka. So our voice should be bigger than the voice of any other person in the state. I wish the Kalyana Karnataka is also embraced by the presence of Kalyana Karnataka Chamber of Commerce. I request President sir and Secretary sir, please take it forward that what are the studies. I will be in touch with you to give you the statistics where we stand and how we deserve more stake in the state government share and also in the central government share, share to be equal on par with others. ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು ಆಗಬೇಕಾದ್ರೆ ಎರಡೂ ಸರ್ಕಾರಗಳು ನಮ್ಮ ಪರವಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಬಹಳ ಗಟ್ಟಿಯಾದ ಧ್ವನಿಯಲ್ಲಿ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಾನು ಫೆಬ್ರವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತ್ಮೂರು I took charge as chairman of S I R C, and the theme of this year, I already told you, the goal of C A Institute is partners in nation building. Nation means people, not soil, and towards people how we should work. So I coined and working on inclusive growth is the theme of Southern India Regional Conference for this year. So because we want to be inclusive, we have included all the other segments, business people, students and other stakeholders in the society also. I think this is one of the rarest combinations that we have ever seen even in Gulbarga. I thank each one of you students and congratulate the Kalaburagi branch and everyone for making it, for making it an inclusive.
Kalyana Karnataka ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಕಾಂತ್ ಪಾಟೀಲ್ ಅವರು ಮಾತನಾಡಿ, ಇಂಥ ಕಾರ್ಯಕ್ರಮಗಳ ಆಯೋಜನೆಯಿಂದ ಭವಿಷ್ಯದಲ್ಲಿ ಇಂದಿನ ವಿದ್ಯಾರ್ಥಿಗಳು ಉದ್ಯಮ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಲು ಮೊದಲ ಮೆಟ್ಟಿಲಾಗಲು ನೆರವಾಗಲಿದೆ ಎಂದರು.
ತಾವೆಲ್ಲರೂ ಕಾಣ್ಬೋದು, ಈಗ ನಮ್ಮಲ್ಲಿ ಎಜುಕೇಷನ್ ಹಬ್ ಕೂಡ ಆಗಿದೆ, ಒಳ್ಳೆ ಒಳ್ಳೆ ಇನ್ಸ್ಟಿಟ್ಯೂಷನ್ಸ್ಗಳಿದ್ದಾವೆ, ಹಾಗೇನೆ ಹಾಸ್ಪಿಟಲ್ಸ್ ಕೂಡ ಇದ್ದಾವೆ. ಆದರೆ ಕೈಗಾರಿಕಾ ಮತ್ತು ವಾಣಿಜ್ಯದಲ್ಲಿ ನಾವು ತುಂಬಾನೇ ಹಿಂದಿದ್ದೀವಿ. ಇದನ್ನ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವಾಗಿರಲಿ, ನಮ್ಮ I C A ಈ ಬ್ರಾಂಚಿನ, ಗುಲ್ಬರ್ಗಾ ಬ್ರಾಂಚಿನ ನಮ್ಮ ಚೇಂಬರ್ ಅವರು ಜು ಜೊತೆಗೂಡಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ, ಈಗ ತಾನೇ ಪನ್ನರಾಜ್ ಸರ್ ಹೇಳಿದ್ರು, ಎಂಟರ್ಪ್ರಿನರ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಒಂದು ಫೆಬ್ರವರಿ ಜನವರಿಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದು ಒಂದೇ ಅಲ್ಲ ಸರ್, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಚೇಂಬರು ಯಾವಾಗ್ಲೂ ಅವರ ಕೈ ಜೋಡಿಸಿ ಈ ಭಾಗಕ್ಕೆ ಏಳಿಗೆಗಾಗಿ ಡೆವಲಪ್ಮೆಂಟ್ಗಾಗಿ ಸದಾ ಇರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ sir. M S M E ಅಂತಂದರೆ ಕೇವಲ ಕೈಗಾರಿಕಾ ಮತ್ತು ವಾಣಿಜ್ಯ ಅಂತಲ್ಲ, ಟೂರಿಸಮ್ ಕೂಡ ಅದರಲ್ಲಿ ಬರುತ್ತೆ. ಈ ನಮ್ಮ ಭಾಗದಲ್ಲಿ ಸುಮಾರು ಟೂರಿಸಂ ತಾಣಗಳಿವೆ, ಅದಕ್ಕೆ ಇನ್ನೂವರೆಗೂ ಯಾವುದೇ ರೀತಿಯಿಂದ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ತಾವು ಕೇಳಿರ್ಬೋದು ಸರ್, ಗಾಣಗಾಪುರ್ ದತ್ತದ ಒಂದು ಶಕ್ತಿಪೀಠ ಇದೆ, ಬಹಳಷ್ಟು ಹಿಂದುಳಿದ ಒಂದು ಆ ದೇವಸ್ಥಾನ ಇದೆ. ಅಲ್ಲಿವರೆಗೂ ಇಲ್ಲಿನ ಯಾವುದೇ ಜನಪ್ರತಿನಿಧಿಗಳು ಆ ಕಡೆ ಗಮನ ಹರಿಸ್ತಾ ಇಲ್ಲ. ಅದೇ ರೀತಿಯಾಗಿ ನಿಮ್ಮ ವಿಜಯನಗರ ಇದೆ, ಬಳ್ಳಾರಿಯಲ್ಲಿ ಸುಮಾರು, ಕೊಪ್ಪಳಲ್ಲಿ ಸುಮಾರು ಎಲ್ಲ ದೇವಸ್ಥಾನಗಳಿವೆ. ಇದನ್ನ ಎಲ್ಲ ಕಡೆಗಣಿಸ್ತಾ ಇದ್ದಾರೆ. ಇದೆಲ್ಲ ಜವಾಬ್ದಾರಿ ಜನಪ್ರತಿನಿಧಿಗಳ ಜವಾಬ್ದಾರಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ನಮ್ಮ ಚೇಂಬರ್ ಯಾವಾಗ್ಲೂ ಇದು ಒಂದೇ ವಿಷಯ ಅಲ್ಲ ಸರ್, ಕೃಷಿಯಲ್ಲಿ ಕೂಡ ನಾವು ಯಾವಾಗಲೂ ಧ್ವನಿ ಎತ್ತುತ್ತಾ ಇದ್ದೀವಿ. ಇದಕ್ಕಿನ್ನೂ ಮುಂಚೆ Article three seventy one J ಏನು ಇಲ್ಲಿ ಅಮೆಂಡ್ ಆಗಿತ್ತು, ನಮ್ಮ ಚೇಂಬರ್ನ ಎಲ್ಲ ಹಿರಿಯರು ಕೂಡ ಬಹಳಷ್ಟು ಹೋರಾಟ ಕೂಡ ಮಾಡಿದ್ದಾರೆ ಸರ್. ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ಸ್ಗಳು ನಮ್ಮ ಈ ಭಾಗಕ್ಕೆ ಒಂದು ಡೆವಲಪ್ಮೆಂಟ್ ಯಾವುದೇ ಕ್ಷೇತ್ರದಲ್ಲಿ ಆಗಿರಲಿ, ಎಜುಕೇಷನ್ ಆಗಿರಲಿ, ಹೆಲ್ತ್ ಆಗಿರಲಿ, ಕೃಷಿಗಾಗಿರಲಿ, ನಾವು ಚೇಂಬರ್ ಆಫ್ ಕಾಮರ್ಸ್ ಯಾವಾಗಲೂ ಮುಂಚೂಣಿಯಲ್ಲಿ ಇರ್ತೀವಿ ಸರ್. ಸುಮಾರು ನಮ್ಮ ಹೋರಾಟದಿಂದ ಬಹಳಷ್ಟು ಇನ್ಸ್ಟಿಟ್ಯೂಷನ್ಸ್ ನಮ್ಮಲ್ಲಿ ಬಂದಿದೆ. ನಮ್ಮ ಸೆಂಟ್ರಲ್ ಯೂನಿವರ್ಸಿಟಿ ಆಗಿರ್ಬೋದು, ಕೆ I T ಆಗಿರ್ಬೋದು, ಸುಮಾರು ಇದೇ ಥರ ಬಹಳಷ್ಟು ಈಗ ಏರ್ಪೋರ್ಟ್ ಆಗಿರ್ಬೋದು. ಅದೇ ರೀತಿಯಾಗಿ ರೈಲ್ವೆಯಲ್ಲಿ ಬಹಳಷ್ಟು ನಾವು ಇನ್ನೂ ಹೋರಾಟಗಳನ್ನು ಮಾಡ್ತಾನೆ ಇದ್ದೀವಿ. ಸರ್ಕಾರಕ್ಕೆ ಹಾಗೇನೆ ಕೇಳ್ತಾನೆ ಇದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ನೋಡೋಣ ಆಗುತ್ತೆ ಅಂತ ಒಂದು ಆಶಾಭಾವನೆಯಿಂದ ನಾವು ಹೋರಾಟ ನಿರಂತರವಾಗಿರ್ತೀವಿ. ಇವತ್ತಿನ ದಿನ ಮತ್ತೊಮ್ಮೆ ನಾನು ಎಸ್ I R C ಚೇರ್ಮನ್ರಿಗಾಗಿರಲಿ, ನಮ್ಮ ನಾಯಕ್ ಸರ್ಗಾಗಿರಲಿ, I C A ಚೇರ್ಮನ್ರಿಗಾಗಿರಲಿ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ನೀವೇನು ಆಯೋಜನೆ ಮಾಡಿದ್ದೀರಾ, ನಮ್ಮ ಈ ಕಲಬುರಗಿಯ ಎಲ್ಲ ಜನರ ವತಿಯಿಂದ ನಾವು ಚಿರಋಣಿಯಾಗಿರುತ್ತೇವೆ ಸರ್. ಯಾಕೆಂದರೆ ನಮ್ಮ ಈ ಮುಂದಿನ ಏನು ಭವಿಷ್ಯ ಇದೆ, ಈಗ ನಿಮ್ಮ ಕಣ್ಣೆದುರುಗಡೆ ಇದೆ. ಯಾವ ರೀತಿ ಕೈಗಾರಿಕೆಯಲ್ಲಿ ಸ್ಟಾರ್ಟಪ್ಗಳಿಗೆ ಯಾವ ರೀತಿ ಸ್ಕೋಪ್ಗಳಿದ್ದಾವೆ, ಹಣದ ಒಂದು ಸಂಸ್ಕರಣೆಗೆ ಆಗಿರಲಿ, ಅದನ್ನು ಈಗಾಗಲೇ ನಮ್ಮ ಪರಿಣಿತರು ಕೂಡ ಬಂದಿದ್ದಾರೆ. ಮುಂದಿನ ಒಂದು ಸೆಷನ್ನಲ್ಲಿ ಅವರೆಲ್ಲ ಮಾತನಾಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಅದನ್ನು ಆಲಿಸಿ ಮುಂದೆ ಬರ್ತಕ್ಕಂಥ ದಿನಗಳಿಗೆ ತಾವು ಅಳವಡಿಸ್ತೀರಾ ಅಂತ ಒಂದು ಆಶಾಭಾವನೆಯಿಂದ ಧನ್ಯವಾದಗಳು.
ಈ ವೇದಿಕೆಯ ಮೇಲೆ ಅಖಿಲ ಭಾರತ ಲೆಕ್ಕ ಪರಿಶೋಧಕರ ಸಂಘ Kalaburagi ಶಾಖೆಯ ಕಾರ್ಯದರ್ಶಿಗಳಾದ ಸಿಎ ಮಾಣಿಕ್ ರಮೇಶ್ ಮಂಡಕನಹಳ್ಳಿ, ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಕಾರ್ಯದರ್ಶಿಗಳಾದ ಮಂಜುನಾಥ್ ಜೇವರ್ಗಿ ಉಪಸ್ಥಿತರಿದ್ದರು. ನಂತರ ಬೆಂಗಳೂರು ಮತ್ತು ಇತರ ಭಾಗಗಳ ಸಂಪನ್ಮೂಲ ವ್ಯಕ್ತಿಗಳಿಂದ ತಾಂತ್ರಿಕ ಸೆಷನ್ಗಳು ನಡೆದವು. ಎಂಎಸ್ಎಂಇಗಳು ಮತ್ತು ಸ್ಟಾರ್ಟ್ಅಪ್ಗಳಿಗೆ ಬ್ರಾಂಡಿಂಗ್ ಮತ್ತು ಮಾರ್ಕೆಟಿಂಗ್, ಭಾರತದಲ್ಲಿ ಸ್ಟಾರ್ಟ್ಅಪ್ ಎಕೋಸಿಸ್ಟಮ್ ಮತ್ತು ಫಂಡಿಂಗ್ ಆಯ್ಕೆಗಳು, ಆಹಾರ ಸಂಸ್ಕರಣೆ ಮತ್ತು ಕೃಷಿ ಉದ್ಯಮಗಳಿಗೆ ಅವಕಾಶಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮತ್ತು ಎನ್ಎಸ್ಐಸಿಯಿಂದ ಎಂಎಸ್ಎಂಇಗಳಿಗೆ ಯೋಜನೆಗಳು ಮತ್ತು ಪ್ರೋತ್ಸಾಹಗಳು, ಎಂಎಸ್ಎಂಇಗಳಿಗೆ ಫಂಡಿಂಗ್ ಆಯ್ಕೆಗಳು, ಎಂಎಸ್ಎಂಇ ಟೌನ್ ಹಾಲ್, ತಜ್ಞರೊಂದಿಗೆ ನೇರ ಸಂವಾದ, ಈ ಆರು ವಿಷಯಗಳ ಕುರಿತು ಸಂಪನ್ಮೂಲ ವ್ಯಕ್ತಿಗಳಿಂದ ಸಂವಾದ ಮತ್ತು ಚರ್ಚೆ ನೆರವೇರಿತು. ಈ ವಿನೂತನ ಹಾಗೂ ವಿಶಿಷ್ಟವಾದ ಎಂಎಸ್ಎಂಇ ಟೌನ್ ಹಾಲ್ ಕಾರ್ಯಕ್ರಮದಲ್ಲಿ ಪ್ರೇಕ್ಷಕರೊಂದಿಗೆ ನೇರ ಸಂವಾದದಲ್ಲಿ ವಿವಿಧ ಬ್ಯಾಂಕ್, ಕೆಎಸ್ಎಫ್ಸಿ ಹಾಗೂ ಇತರ ಪರಿಣಿತರು ಭಾಗವಹಿಸಿದ್ದರು. ಕಾನ್ಕ್ಲೇವ್ನಲ್ಲಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಾದ ಬೀದರ್, Kalaburagi, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ ಮತ್ತು ವಿಜಯನಗರ ಜಿಲ್ಲೆಗಳ ಚಾರ್ಟೆಡ್ ಅಕೌಂಟೆಂಟ್ಗಳು, ಶಿಕ್ಷಣ ತಜ್ಞರು, ಎಂಎಸ್ಎಂಇ ಉದ್ಯಮಿಗಳು, ಸ್ಟಾರ್ಟ್ಅಪ್ಗಳು, ಬ್ಯಾಂಕರ್ಗಳು, ವೃತ್ತಿಪರರು, ಮಹತ್ವಾಕಾಂಕ್ಷಿ ಉದ್ಯಮಿಗಳು, ಚಿಲ್ಲರೆ ವ್ಯಾಪಾರಿಗಳು ಮತ್ತು ಸಗಟು ವ್ಯಾಪಾರಿಗಳು, ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗವಹಿಸಿದ್ದರು.
ಸಂಜೆ ಆರು ಗಂಟೆಗೆ ಆಯಾ ಕ್ಷೇತ್ರಗಳಲ್ಲಿ ನಾವೀನ್ಯತೆ, ನಾಯಕತ್ವ, ಸಮರ್ಪಣೆ ಮತ್ತು ಬದ್ಧತೆಯ ಮೂಲಕ ಅತ್ಯುತ್ತಮ ಸಾಧನೆಗಳನ್ನು ಪ್ರಚುರಪಡಿಸಿದ ಎಂಎಸ್ಎಂಇಗಳು ಮತ್ತು ಸ್ಟಾರ್ಟ್ಅಪ್ಗಳನ್ನು ಗುರುತಿಸಿ ಇಪ್ಪತ್ತು ವಲಯಗಳಲ್ಲಿ ಬಿಸಿನೆಸ್ ಎಕ್ಸಲೆನ್ಸ್ ಪ್ರಶಸ್ತಿಯನ್ನು ಅವಾರ್ಡ್ ನೈಟ್ ಕಾರ್ಯಕ್ರಮದಲ್ಲಿ ಪ್ರದಾನ ಮಾಡಲಾಯಿತು. ಈ ಸಮಾವೇಶದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಉದ್ಯಮಿಗಳು, ಸಿಎಗಳು, ವೃತ್ತಿಪರರು, ಶಿಕ್ಷಣ ತಜ್ಞರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಇದುವರೆಗೆ ಕಲಬುರ್ಗಿಯ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಶ್ರೀನಿವಾಸರಾವ್ ರಘೋಜಿ ಸಭಾಂಗಣದಲ್ಲಿ ನಿನ್ನೆ ಜರುಗಿದ MSME ಮತ್ತು ಸ್ಟಾರ್ಟ್ಅಪ್ ಸಮಾವೇಶದ ಉದ್ಘಾಟನಾ ಸಮಾರಂಭದ ಬಾನುಲಿ ವರದಿ ಕೇಳಿದಿರಿ. ಪ್ರಸ್ತುತಿ ರಾಘವೇಂದ್ರ ಎಂ ಬೋಗಲೆ, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ, ತಾಂತ್ರಿಕ ಸಹಾಯ ಜಿವಿ ಕುಲಕರ್ಣಿ.